Hi guys, ನಮಸ್ತೆ, welcome back to my channel. ಪಾಪುಗೆ ಸ್ನಾನ ಎಲ್ಲ ಆಯಿತು, ಈಗ ಮಲಗಿಸಿದ್ದೀನಿ, ಮಲ್ಕೊಂಡಿದ್ದಾನೆ. ಎಲ್ಲ ರೆಡಿ ಮಾಡಬೇಕಾದ್ರೆ ಎಲ್ಲ ಚೆಲ್ಲಿ ಬಿಸಾಕಿದ್ದ, ಅದೆಲ್ಲ ತೆಗ್ದಾಕ್ತಾ ಇದ್ದೀನಿ. ಇಲ್ಲಿ ಏನೋ ಕೊಡಬೇಕು ಇವನ ಕೈಗೆ ಆಟಾಡೋಕ್ಕೆ ಅಂತ. ನೋಡಿ ಇದೆಯಲ್ಲ, ನೋಡಿ ಇದಿದೆಯಲ್ಲ, ಇದು ಆ್ಯಕ್ಚುಲಿ ಇದು ಬೆಳ್ಳಿದಿದು ಭರಣಿ. ಇದನ್ನು ನಮ್ಮಮ್ಮಂಗೆ ಅವರ ಅಜ್ಜಿ ಕೊಟ್ಟಿದ್ರಂತೆ. ನಾನು ನಮ್ಮಮ್ಮನ ಹತ್ರ ಇಸ್ಕೊಂಡೆ. ಇದರೊಳಗಡೆ ನಾನು ಕಪ್ಪು ಹಾಕಿ ಇಟ್ಕೊಂಡಿದ್ದೀನಿ. ಇದು ಮನೇಲಿ ಮಾಡಿರ್ತಾರಲ್ವ, ಹೂವಿಂದ ಮಾಡ್ತಾರಲ್ಲ ಕಪ್ಪು, ಅದಿದು ನಮ್ಮ ಅಜ್ಜಿ ಬದುಕಿದಾಗ, ಅಂದರೆ ಅಮ್ಮನಮ್ಮ ಅವ್ರು ಬದುಕಿದಾಗ ಮಾಡಿಕೊಟ್ಟಿದ್ರು. ಅದನ್ನು ಇನ್ನೂ ಎಷ್ಟು ವರ್ಷ ಆಯಿತು, ಅದನ್ನು ಇನ್ನೂ ಹಂಗೆ ಇಟ್ಕೊಂಡಿದ್ದೀನಿ ಇದರೊಳಗಡೆ ಹಾಕ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರದ್ದೆಲ್ಲ ಸಿಗೋದೇ ಇಲ್ಲ ಇವಾಗೆಲ್ಲ. ಅದಕ್ಕೆ ಇದೆಲ್ಲ ಒಂದು ಹಳೆ ಕಾಲದ ಒಂದು <laughs> ನೆನಪಲ್ವ, ಅದಕ್ಕೆ ಇದನ್ನೇನು ಮಾಡದೆ ಜೋಪಾನವಾಗಿ ಎತ್ತಿಟ್ಕೊಂಡಿದ್ದೀನಿ.
Hi guys, welcome back to my YouTube channel. ಪೂಜಾಕ್ಕನ ಬದಲು ಇವತ್ತು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ನಾನು ಅಂದರೆ ಯಾರು?
ದೀಕ್ಷಾ. ಇವತ್ತು ಅವರು ಓಟ್ಸ್ ಮತ್ತು ಏನು ಮಾಡ್ತಿದ್ದೀರಾ?
ಪನ್ನೀರ್.
ಪನ್ನೀರ್ ಮಾಡ್ತಿದ್ದಾರೆ. ಇವಳು ನಗ್ತವಳೆ.
ಅದು ನಗ್ತಾ ಇಲ್ಲ.
ನೀರು ಹಾಕೋತಾ ಇದ್ದಾರೆ ಓಟ್ಸ್ಗೆ.
ಕಿಕಿ ಕಿಕಿ ಕಿಕಿ.
ನೀರು ಹಾಕೊಂಡು ಹಿಂಗೆ
ಮಿಕ್ಸ್ ಮಾಡ್ತಿದ್ದಾರೆ.
ಈಗ ನೀನು ಮಾತಾಡು.
ಇವಾಗ ಪನ್ನೀರ್ ಎತ್ಕೋತಾ ಇದ್ದಾರೆ.
ಆಫ್ ಮಾಡಬೇಕು ಒಂದ್ಸಲ.
ಪನ್ನೀರ್ನ ಎತ್ತಿ ಆಚೆ ಇಟ್ಕೊಂಡಿದ್ದಾರೆ.
20 ಗ್ರಾಮ್ ಇರ್ಬೋದು ಅಷ್ಟೇ.
ಮಾಡು ಮಾಡು ಮಾಡು.
ಇವಾಗ ಪನ್ನೀರ್ನ ತಿಂತಾ ಇದ್ದಾರೆ. ನೋಡಿ ಹೆಂಗ್ ಬರ್ತಾ ಇದೆ ಪನ್ನೀರು.
ಹೆಂಗೆ ಬರ್ತಿದೆ ಅಂದರೆ ಶಾವಿಗೆ ಥರ ಬರ್ತಿದೆ.
ನೋಡಿ ನಗ್ತಾ ಇದ್ದಾಳೆ. ಒಂದು ಸ್ವಲ್ಪ ವಾಯ್ಸ್ ಓವರ್ ಕೊಡು ಅಂದರೆ ಆಗಲಿಲ್ಲ ಅವಳಿಗೆ, ಅದಕ್ಕೆ ನಾನೇ ಕೊಡ್ತಾ ಇದ್ದೀನಿ. ಈರುಳ್ಳಿ ತಗೋತಾ ಇದ್ದಾರೆ. ಈರುಳ್ಳಿ ಜೊತೆ ಟೊಮ್ಯಾಟೊ ಹುಡುಕ್ತಾ ಇದ್ದಾರೆ, ಸಿಗ್ತಾ ಇಲ್ಲ. ಇವಾಗ ಕ್ಯಾರೆಟ್ ತಗೊಂಡಿದ್ದಾರೆ, ಸ್ವಲ್ಪ ಕಟ್ ಮಾಡ್ಕೋತಾ ಇದ್ದಾರೆ.
ಅದು ಹೋಗ್ಬಿಟ್ಟಿತ್ತು, ಸೊ ಅದಕ್ಕೆ ಕಟ್ ಮಾಡ್ಕೊತಾ ಇದ್ದಾರೆ. ನೀಟಾಗಿ ಸಿಪ್ಪೆ ಎಲ್ಲ ಇಟ್ಕೊತಾ ಇದ್ದಾರೆ. ಇನ್ನು ಈರುಳ್ಳಿ ಕೂಡ ಎತ್ಕೊಂಡಿದ್ದಾರೆ.
ಕೂಡ.
ಕ್ಯಾರೆಟ್ ತುರಿತಾ ಇದ್ದಾರೆ.
ಈರುಳ್ಳಿ ಕೂಡ. ಇರು, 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 ಇರುವೆ.
ಇವಾಗ ಕ್ಯಾರೆಟ್ ತುರ್ಕೊಂಡ್ರು, ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದಾರೆ.
ಕ್ಯಾರೆಟು ಕೆಜಿ 20 ರೂಪಾಯಿ ನೋಡಿ ಕರಿತಾನೆ. ಮಾತಾಡು.
ಒಂಥರ ನಾನು ಮಾತನಾಡಲಾರೆ.
ಮಾತಾಡುವ ರಚುಮಾ, ಮಾತಾಡಮ್ಮ.
ದೀಕ್ಷಾ ತಾನೇ ಮಾತಾಡ್ತಿರೋದು.
ಮಾಡು, ಮಾತಾಡು ಮಾತಾಡು ರಚ್ಚು, ಮಾತಾಡು ರಚ್ಚು.
ನಾನು ಏನು ಮಾಡ್ತಿದ್ದೀನಿ ರಚು ಇವಾಗ?
ಈರುಳ್ಳಿನ ಕಟ್ ಮಾಡ್ತಾ ಇದ್ದಾರೆ.
ಏನು ಮಾಡ್ತಾ ಇದ್ದೀನಿ ಅಂದರೆ, ಏನು ಫುಡ್ ಪ್ರಿಪೇರ್ ಮಾಡ್ತಿದ್ದೀನಿ, ಅದ್ರ ಹೆಸರೇನು, ರೆಸಿಪಿ ಹೆಸರೇನು?
ಓಟ್ಸ್ ವಿತ್ ಪನ್ನೀರ್.
ಓಟ್ಸ್ ಪನ್ನೀರ್.
ಇವಾಗ ಪೆಪ್ಪರ್ ಪೌಡರ್ ಮತ್ತು ಗರಂ ಮಸಾಲ ತಗೊಂಡಿದ್ದಾರೆ. ಇವಾಗ ತುಪ್ಪ ಹಾಕ್ತಿದ್ದಾರೆ.
ಇಲ್ಲಿ ಅಷ್ಟೇನಾ?
3 ಟೇಬಲ್ ಸ್ಪೂನ್ ಘೀ.
ಸಾಕು.
ಇವಾಗ ಸಾಸಿವೆ ಹಾಕೋತಾ ಇದ್ದಾರೆ, ಈರುಳ್ಳಿ ಹಾಕೋತಾ ಇದ್ದಾರೆ. ಅದನ್ನ ಫ್ರೈ ಮಾಡಿ ನೆಕ್ಸ್ಟ್ ಕ್ಯಾರೆಟ್ ಹಾಕೋತಾ ಇದ್ದಾರೆ, ಅದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕೋತಾ ಇದ್ದಾರೆ.
ರಚು, ಈಗ ನಾನು ಉಪ್ಪು ಹಾಕಿದ್ನಲ್ಲ, ಉಪ್ಪು ಯಾಕೆ ಹಾಕೋದು?
ಮನೆ ಮುದ್ದು ಮಕ್ಕಳು.
ಶಬಾಷ್.
ಇದು ಯಾರು ಮಾಡಿರ್ತಾರೆ? ಇದು ಯಾರು ಮಾಡಿದ್ರು?
ಯಾಕೆಂದ್ರೆ ಇದೆಲ್ಲ ಬೇಗ ಬೇಯಬೇಕು ಅಂತ.
ಗೊತ್ತಾಯ್ತು.
ಯಾರು ಮಾಡಿದ್ರು? ನೀವು ಯಾರು ನೋಡ್ಕೊಂಡು ಮಾಡಿದ್ದೀರಾ ಒಂದನ್ನ ಹೋಗಿ ಅನ್ನಂದ್ರೆ.
ಇವಾಗ ಪನ್ನೀರ್ ಹಾಕೋತಾ ಇದ್ದಾರೆ.
ಪನ್ನೀರ್ ಉಪ್ಮಾ.
ಪನ್ನೀರ್ ಉಪ್ಮಾ ಅಲ್ಲ, ಬರೀ ಪನ್ನೀರ್ ಅಷ್ಟೆ.
ನೋಡಿ, ಇವಾಗ ಓಟ್ಸ್ ಇತ್ತಲ್ಲ, ಅದನ್ನ ಹಾಕೊಂತ ಇದ್ದಾರೆ.
ಸರಿ, ಈಗ
ಇವಾಗ ಪೆಪ್ಪರ್ ಪೌಡರ್ ಹಾಕ್ತಿದ್ದಾರೆ, ಜೊತೆಗೆ ಗರಂ ಮಸಾಲ, ಸ್ವಲ್ಪ ನೀರು. ಇವಾಗ ಫ್ರೈ ಮಾಡ್ಕೋಬೇಕು.
ಕೈಯೆಲ್ಲ ಮಿಕ್ಸ್ ಮಾಡ್ಕೊ.
ಹಾಂ, ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ನೀರು ಅಲ್ಲಿ ಹಿಡ್ಕೋಬೇಕಲ್ಲ, ಅದಕ್ಕೆ. ಇಲ್ಲದೇ ಇರೋ ಸಾಹಸನೆಲ್ಲ ಮಾಡ್ತಾಳೆ ರಚ್ಚು. ನೋಡಿ, ಲಾಸ್ಟ್ಗೆ ಹಿಂಗಾಗಿದೆ.
ಸೋಡಾ ಹಾಕೋದು. ಇಲ್ಲಿ
ಚಿನ್ನಿ ಬಂಗಾರಿ ಇವಾಗ ಎದ್ಬಿಟ್ಟಿದೆ. ಮಲ್ಗ್ಬೇಕಾದ್ರೆ ಬಾಕ್ಸ್ ಇಟ್ಕೊಂಡು ಮಲಗಿದ್ದ, ಬಿಟ್ಟೇ ಇಲ್ಲ, ಹಂಗೆ ಇಟ್ಕೊಂಡೇ ಮಲಗಿದ್ದಾನೆ. ಯಾರು ಕೊಟ್ರಪ್ಪ ಅದನ್ನ? ಬಾಕ್ಸ್ ಯಾರು ಕೊಟ್ರು? ಬಾಕ್ಸ್ ಯಾರು ಕೊಟ್ರು?
ಕೊಡಪ್ಪ ನಂಗೆ.
ಉಫ್ ಮಾಡು. ಏ, ನೀ ಸುಮ್ಮನೆ ಡೈವರ್ಟ್ ಮಾಡ್ಬೇಡ ಅವನ್ನ. ಹಾಂ, ಉಫ್ ಮಾಡಮ್ಮ ಜೋರಾಗಿ. ಇನ್ನು ಹತ್ರಕ್ಕೆ ಹತ್ರಕ್ಕೆ ಇಟ್ಕೋ, ಹತ್ರಕ್ಕೆ ಇಟ್ಕೋ, ಹತ್ರಕ್ಕೆ ಇಟ್ಕೋ.
ಕಟ್ಟಗೊಜ್ಜೆ ಇಲ್ಲ ನೋಡಿ.
ಹಾಂ.
ಇವನು ಯಾಕೋ ನಡೆಯೋದಕ್ಕೆ ಮಾತ್ರ ಟ್ರೈ ಮಾಡ್ತಾಯಿಲ್ಲ, ಬಟ್ ಈ ಥರ ಎಲ್ಲ ಮೆಟ್ಲೆಲ್ಲ ಹತ್ತುತ್ತಾನೆ. ಸಿಕ್ಕಿದ್ದಕ್ಕೆಲ್ಲ ಹತ್ತು ಅಂದರೆ ಹತ್ತುತ್ತಾನೆ, ಬಟ್ ನಡೆಯೋದು ಮಾತ್ರ ಇಲ್ಲ. 11 ತಿಂಗಳು ಪಾಪು ಇದ್ದಾಗಲೇ ಇದನ್ನು 8 ಮೆಟ್ಲು ಹತ್ಬಿಟ್ಟಿದ್ದ.
ಈಗ ದೀಕ್ಷಾ ನಿಮಗೆಲ್ಲ ಒಂದಷ್ಟು ಕ್ವಶನ್ಸ್ ಕೇಳ್ತಾಳೆ, ನೀವು ಅದಕ್ಕೆಲ್ಲ ಕಮೆಂಟಲ್ಲಿ ಆನ್ಸರ್ ಮಾಡ್ಬೇಕಾಯ್ತಾ? ನೋಡ್ತೀನಿ ಎಷ್ಟು ಜನ ಆನ್ಸರ್ ಮಾಡ್ತೀರಾ ಅಂತ. ಫಸ್ಟ್ ಕ್ವಶನ್.
ಇವಾಗ ಎಲ್ಲ ತರಕಾರಿಗಳು ಯಾವ ಬಾರ್ಗೆ ಹೋಗುತ್ತೆ, ಅದೊಂದು ಕ್ವಶನ್ನು.
ಇದು ಫಸ್ಟ್ ಕ್ವಶನ್.
ಆಮೇಲೆ ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಕರಗುತ್ತೆ, ಅದು ಸೆಕೆಂಡ್ ಕ್ವಶನ್ನು.
ಇದು ಎರಡನೇ ಕ್ವಶನ್.
ಆಮೇಲೆ ಮೂರನೇದು
ಮೂರನೇದು.
ಅಂಗಡಿಯಿಂದ ತರ್ತಾರೆ, ಮನೇಲೆ ಕುತ್ಕೊಂಡು ಅಳ್ತಾರೆ, ಅದೊಂದು. ಆಮೇಲೆ ಅದು ಥರ್ಡ್ ಕ್ವಶನು, ಒಂದು ಹುಡುಗ ಸ್ಕೂಲ್ಗೆ ಹೋಗ್ತಾ ಇರಲ್ಲ ಯಾಕೆ? ಅದೊಂದು ಫೋರ್ತ್ ಕ್ವಶನು. ಆಮೇಲೆ
ಬಾರು.
ಎಲ್ಲ ಅದಾಯ್ತು.
ಆಯ್ತಾ?
ಅಷ್ಟೇ. ತಿನ್ನಕ್ ಆಗದೆ ಇರೋ ಜಾಮ್ ಯಾವುದು? ಅದು ಫಿಫ್ತ್ ಕ್ವಶನ್.
ಇವಾಗ ಲಾಸ್ಟ್ ಕ್ವಶನ್.
ಎಲ್ಲ ಮೀನು ಈಜಾಡುತ್ತೆ, ಒಂದ್ ಮೀನು ಈಜಾಡಲ್ಲ, ಯಾವ ಮೀನು?
ಯಾವ ಮೀನು ಹೇಳಿ, ಕಮೆಂಟ್ ಮಾಡಿ ನಂಗೆ ಯಾವ ಮೀನು ಅದು ಅಂತ.
Dance, dance.
ಓ, ಅವ್ನಿಗೆ ಈ ಥರ ಬರಬೇಕು ಮ್ಯೂಸಿಕ್ಕು, ಸುಮ್ಮನೆ ಹೇಳಿದ್ರೆ ಆಗಲ್ಲ.
One more, one more.
ಅವನಿಗೆ ರಾತ್ರಿ ಹೊತ್ತು ತುಂಬ ಜೋಶಲ್ಲಿರ್ತಾನೆ ಅವನು ಯಾವಾಗಲೂ. 9 ಗಂಟೆ ಮೇಲೆ ಅವನಿಗೆ ಫುಲ್ಲು ಜೋಶು. ಅಲ್ಲಿವರೆಗೂ ಅಷ್ಟು ಆಟ ಆಡಲ್ಲ. 9 ಗಂಟೆ ಮೇಲೆ ಮಲ್ಗು ಅಂದರೂ ಮಲಗಲ್ಲ. ಲೈಟೆಲ್ಲ ಆಫ್ ಆದರೆ ಅವ್ನು ಮಲ್ಗೋದವನು. ಸಾಂಗ್ ಹಾಕ್ಬಿಟ್ಟು ಸುಮ್ಮನೆ ಕುಣಿತಾ ಇದ್ದಾನೆ. ಬ್ಲೂಟೂತಲ್ಲಿ ಆನ್ ಮಾಡಿಬಿಟ್ಟಿದ್ರು, ಸುಮ್ಮನೆ ಚಚ್ಚುತ್ತಾ ಬಿದ್ದಿದ್ದಾನೆ. <laughs> ಓಕೆ ಗೈಸ್, ನಾನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye. Subscribe ಮಾಡಿ. Thank you so much.